ಮುನಿಯಪ್ಪನವರು ಮುನಿಯಪ್ಪನವರು ಏಳು ಬಾರಿ ಎಂಪಿ ಆದವ್ರು ಅವರು ಅದು ಎಂಪಿ ಏಳು ಬಾರಿ ಆಗೋದು ಅಂದ್ರೆ ಏನ್ ಸಾಮಾನ್ಯ ಅಲ್ಲ ಅವರು ಹಿರಿಯರಿದ್ದಾರೆ ಅಮಿತ್ ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವ್ರು ಕೇಂದ್ರದಲ್ಲಿ ಸಚಿವರಾಗಿ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ ಸಮರ್ಥರಿದ್ದಾರೆ ಅರ್ಹತೆ ಇದೆ ಅದರಲ್ಲಿ ಏನು ತಪ್ಪಿದೆ ಮುನಿಯಪ್ಪನವರು ಮುಖ್ಯಮಂತ್ರಿ ಆದರೆ ನಾನು ಸಂತೋಷ ಪಡೋಣೆ ಯಾಕೆಂದರೆ ನಾವೆಲ್ಲ ಒಂದು ವರ್ಗಕ್ಕೆ ಸೇರಿದ್ದೇವೆ ಆದರೆ ಆ ವರ್ಗಕ್ಕೆ ಅವಕಾಶ ಸಿಗ್ತಲ್ಲ ಅನ್ನುವಂಥದ್ದು ಸಂತೋಷ ಆಗುತ್ತೆ ಯಾವ ವರ್ಗ ತುಳಿತಕ್ಕೆ